ಹೀರೆಕಾಯಿ ಪಲ್ಯ ವಿತ್ ಸಾಂಬಾರು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಇದು ಬಂದು ಹೀರೆಕಾಯಿ ಈ ಥರ ಚಿಕ್ಕಕ್ಕೆ ಇಟ್ಕೋಬೇಕು. ಇದಕ್ಕೆ ಟೊಮೊಟೊ, ಕಾಯಿ ಆ್ಯಂಡ್ ಬೆಳ್ಳುಳ್ಳಿ. ನಂತರ ಇದು ಸಾಂಬಾರು ಪುಡಿ ಒಂದೂವರೆ ಸ್ಪೂನು, ಖಾರದ ಪುಡಿ ಒಂದು ಸ್ಪೂನ್ ಹಾಕಬೇಕು. ನಂತರ ಏನು ಯೂಸ್ ಮಾಡಬೇಡಿ, ಯಾಕಂದರೆ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡಬೇಕು. ಪಲ್ಯ ವಿತ್ ಸಾಂಬಾರು ಎರಡಕ್ಕೂ ಹೇಳ್ತಾ ಇದ್ದೀನಿ. ತೊಗರಿಬೇಳೆ ಇದ್ದರೆ ತೊಗರಿಬೇಳೆ, ಇಲ್ಲ ಅಂದರೆ ಅವರೆಬೇಳೆ ಇದ್ದರೆ ಅವರೆಬೇಳೆ ಹಾಕಿ. ಯಾಕಂದರೆ ಸಾಂಬಾರು ತುಂಬ ಗಟ್ಟಿ ಬರುತ್ತೆ, ಟೇಸ್ಟಾಗಿ ಕೂಡ ಬರುತ್ತೆ ಪಲ್ಯಕ್ಕೆ. ಪಲ್ಯ ವಿತ್ ಸಾಂಬಾರು ಎರಡೂ ಅಲ್ವಾ, ಅದಕ್ಕೋಸ್ಕರ. ಸೊ ಅವರೆಬೇಳೆ ಇಲ್ಲ ಅಂದರೆ ತೊಗರಿಬೇಳೆ ವಿತ್ ಹಾಗಲಕಾಯಿನೂ ಕುಕ್ಕರ್ಗೆ ಟೂ ವಿಸಿಲ್ ಹಾಕಿಸ್ಬೇಕು. ಇದನ್ನು ಇವೆರಡನ್ನು ಮಿಕ್ಸಿಗೆ ಹಾಕಬೇಕು, ಓಕೆನಾ? ಮಿಕ್ಸಿಗೆ ಹಾಕಿ ಹಾಗಲಕಾಯಿ ವಿತ್ ಬೇಳೆ ಹೆಂಗಾಗಿದೆ ಅಂತ ಇಲ್ಲಿ ತೋರಿಸ್ತೀನಿ. ಹ್ಞೂ ನೋಡಿ, ಈ ಥರ ಬರುತ್ತೆ, ಓಕೆನಾ? ತ್ರೀ ವಿಸಿಲ್ ಇಲ್ಲಾಂದರೆ ಟೂ ವಿಸಿಲ್ ಹಾಕಿಸ್ರಿ. ನೆಕ್ಸ್ಟ್ ಈಗ ಒಗ್ಗರಣೆಗೆ ಏನೇನು ಹಾಕ್ಬೇಕಂದ್ರೆ ಒಂದು ಈರುಳ್ಳಿ ಹಾಕಬೇಕು. ಇರಿ, ಎಣ್ಣೆ I mean ಒಂದು ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ, ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು. ಇನ್ನೇನು ಕಾಮನಾಗಿ ಅಡುಗೆ ಮಾಡೋದು ಕಲ್ತಿದ್ದೀರಾ ಅಂದಮೇಲೆ ಗೊತ್ತೇ ಇರುತ್ತೆ. ಈರುಳ್ಳಿ ಹಾಕಿ ಅದು ಚೆನ್ನಾಗಿ ರೋಸ್ಟ್ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ರೋಸ್ಟ್ ಮಾಡಿ ಬೆಂದಾದ ನಂತರ ಚೆನ್ನಾಗಿ ಬೇಯಿಸ್ಬೇಕಿದು. ಬೇಯಿಸಾದ್ಮೇಲೆ ನಾವು ಹಾಕಿರೋ ಅಂಥ ಖಾರ, ಮಿಕ್ಸಿಗೆ ಹಾಕಿರೋ ಖಾರ ನೋಡಿ ಈ ಥರ ಇದೆ. ಖಾರ ಈ ಥರ ಬರಬೇಕು. ಈ ಖಾರನ ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ಗಟ್ಟಿ ಆಗಿಬಿಟ್ಟಿದೆ. ನೋಡಿ, ಈಗ ಖಾರ ಮತ್ತು ಒಗ್ಗರಣೆಗೆ ಹಾಕಿದ್ದೀನಿ. ಸೊ ಈಗ ಇದನ್ನ ಹಾಕ್ತಾಯಿದ್ದೀನಿ. ಹಾಗಲಕಾಯಿ ವಿತ್ ನಾವು ಬೇಯಿಸ್ಕೊಂಡಿದ್ವಲ್ಲ ಏನು, ಅದನ್ನು ಹಾಕ್ತಾಯಿದ್ದೀನಿ. ಸೊ ಸಾಂಬಾರು ರೆಡಿ ಆಯಿತು. ನಿಮಗೆ ಪಲ್ಯ ಬೇಕಂದರೆ ಈ ಸಾಂಬಾರು ಖಾರದ ಪುಡಿ ಸ್ಕಿಪ್ ಮಾಡಿ ಹಸಿಮೆಣ್ಸಿಕಾಯಿ ಹಾಕಿ ನೀರು ಕಡಿಮೆ ಒಯ್ದುಬಿಟ್ರು. ಸಾಂಬಾರಾದರೆ ಜಾಸ್ತಿ ಹಾಕಬೇಕು. ಸೊ ಪಲ್ಯಕ್ಕಾದರೆ ಕಮ್ಮಿ ಹಾಕ್ಬಿಟ್ಟು ಗಟ್ಟಿ ಮಾಡಬೇಕು. ಸೊ ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕು. ಇಲ್ಲಿ ಉಪ್ಪು ಹಾಕೋಣ. ನೋಡಿ, ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಸೊ ನೀವು ರುಚಿ ತಕ್ಕಷ್ಟು ಉಪ್ಪು ಹಾಕಿದರೆ ಸಿಂಪಲ್. ಈಗ ಸ್ವಲ್ಪ ಹೊತ್ತು ಕುದಿಯೋವರೆಗೂ ಬಿಟ್ಟು ಆಮೇಲೆ ಇಳಿಸ್ಕೊಂಡು ಊಟ ಮಾಡಿದರೆ ಟೇಸ್ಟಿಯಾದ ಹಾಗಲಕಾಯಿ ಸಾಂಬಾರು ಬರುತ್ತೆ. ಪಲ್ಯ ಆದರೆ ಹೇಳಿದ್ನಲ್ಲ, ಖಾರದ ಪುಡಿ ಸ್ಲಿಪ್ ಮಾಡಿ ಹಸಿಮೆಣ್ಸಿಕಾಯಿನ ಹಾಕಿದರೆ ಮಿಕ್ಸಿಗೆ ಸೊ ಪಲ್ಯ ಆಗುತ್ತೆ. ನೀರು ಕಮ್ಮಿ ಆಗಬೇಕಾಗತ್ತೆ ಪಲ್ಯಕ್ಕಾದರೆ, ಸಾಂಬಾರಿಗಾದರೆ ಜಾಸ್ತಿ ಆಗುತ್ತೆ. ನಮ್ಮ ಸಾಂಬಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್. ನೆಕ್ಸ್ಟ್ ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.